ಗೌರವಾನ್ವಿತ ನ್ಯಾಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಜಾತಿಯನ್ನು ಗುರಾಣಿಯಾಗಿ ಬಳಸಬೇಕು, ಪಾರ್ಟಿಯನ್ನು ಗುರಾಣಿಯಾಗಿ ಬಳಸಬೇಕು. ನಾವ್ಯಾರು ಬರಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಜಾತಿಯನ್ನು ಗುರಾಣಿಯಾಗಿ ಬಳಸಬೇಕು, ಪಾರ್ಟಿಯನ್ನು ಗುರಾಣಿಯಾಗಿ ಬಳಸಬೇಕು. ನಾವ್ಯಾರು ಬರಕ್ಕಿಲ್ಲ. ಬಹಳ ಕಾಲ ಕುತ್ಕೊಳ್ಳಕ್ ಆಗಲ್ಲ. ಆ ರೀತಿ ಬಂಡತನದಿಂದ ಕುರ್ಚಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದವರು ಏನಾಗಿದ್ದಾರೆ ಅನ್ನೋದನ್ನ ದೇಶದ ಮತ್ತು ರಾಜ್ಯದ ರಾಜಕೀಯ ಇತಿಹಾಸವೇ ಸಾಕ್ಷೀಕರಿಸಿದೆ. ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಗೌರವವನ್ನು ಉಳಿಸುವ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ.
ದಲಿತರ ಹಣ ನುಂಗಿದ ಕಾನೂನು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾವು ಒತ್ತಾಯ ಮಾಡ್ತೀವಿ ಏನಂದರೆ, ಇಮಿಡಿಯೇಟ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಯಾಕೆ ಕೊಡಬೇಕಂದ್ರೆ ಅವರು ಮನೆಯವರು ಅದ್ರ ಇನ್ವಾಲ್ವ್ ಆಗಿದ್ದರು. ನೀವು ಮುಖ್ಯಮಂತ್ರಿ ಇದ್ದಾಗ ಈ ಚೌಕಶಿಯನ್ನು ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಪರಂಪರೆಯನುಸಾರ ನಿಕ್ಷೇಪವಾಗಿ ಚೌಕಶಿ ಆಗಿದ್ಮೇಲೆ ತಕ್ಷಣ ಆಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಮತ್ತು ಸಂವಿಧಾನ ಬದಲು ತಾಸುಗಟ್ಟಲೆ ಮಾತನಾಡುವಂಥ ಸಿದ್ದರಾಮಯ್ಯನವರು ಸ್ವತಃ ವಕೀಲರು ಆಗಿದ್ದರಿಂದ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ತಕ್ಷಣ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡ್ತಾ ಇದೆ, ಒತ್ತಾಯವನ್ನು ಮಾಡ್ತಾ ಇದೆ. ತಕ್ಷಣ ಅವರು ರಾಜೀನಾಮೆಯನ್ನು ಕೊಡದೇ ಇದ್ದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟವನ್ನು ಕೈಗೊಳ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಹಗರಣದ ತೀರ್ಪೇನದ, ಇದು ನಿರೀಕ್ಷಿತವಾದಂಥ ತೀರ್ಪು. ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೌಟುಂಬಿಕ ಲಾಭಕ್ಕ, ಕೌಟುಂಬಿಕ ಸ್ವಾರ್ಥಕ್ಕ ಬಲಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಲೇಬೇಕಾದಂಥ ಪ್ರಸಂಗ ಬಂದಿದೆ.
ಗೌರವಾನ್ವಿತ ನ್ಯಾಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಜಾತಿಯನ್ನು ಗುರಾಣಿಯಾಗಿ ಬಳಸಬೇಕು, ಪಾರ್ಟಿಯನ್ನು ಗುರಾಣಿಯಾಗಿ ಬಳಸಬೇಕು. ನಾವ್ಯಾರು ಬರಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಜಾತಿಯನ್ನು ಗುರಾಣಿಯಾಗಿ ಬಳಸಬೇಕು, ಪಾರ್ಟಿಯನ್ನು ಗುರಾಣಿಯಾಗಿ ಬಳಸಬೇಕು. ನಾವ್ಯಾರು ಬರಕ್ಕಿಲ್ಲ. ಬಹಳ ಕಾಲ ಕುತ್ಕೊಳ್ಳಕ್ ಆಗಲ್ಲ. ಆ ರೀತಿ ಬಂಡತನದಿಂದ ಕುರ್ಚಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದವರು ಏನಾಗಿದ್ದಾರೆ ಅನ್ನೋದನ್ನ ದೇಶದ ಮತ್ತು ರಾಜ್ಯದ ರಾಜಕೀಯ ಇತಿಹಾಸವೇ ಸಾಕ್ಷೀಕರಿಸಿದೆ. ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಕರ್ನಾಟಕ ರಾಜ್ಯಕ್ಕೊಂದು ಗೌರವ ಇದೆ. ಆ ಗೌರವವನ್ನು ಉಳಿಸುವ ನಿಟ್ಟಿನಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೇವೆ.
ದಲಿತರ ಹಣ ನುಂಗಿದ ಕಾನೂನು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾವು ಒತ್ತಾಯ ಮಾಡ್ತೀವಿ ಏನಂದರೆ, ಇಮಿಡಿಯೇಟ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಯಾಕೆ ಕೊಡಬೇಕಂದ್ರೆ ಅವರು ಮನೆಯವರು ಅದ್ರ ಇನ್ವಾಲ್ವ್ ಆಗಿದ್ದರು. ನೀವು ಮುಖ್ಯಮಂತ್ರಿ ಇದ್ದಾಗ ಈ ಚೌಕಶಿಯನ್ನು ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಪರಂಪರೆಯನುಸಾರ ನಿಕ್ಷೇಪವಾಗಿ ಚೌಕಶಿ ಆಗಿದ್ಮೇಲೆ ತಕ್ಷಣ ಆಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಮತ್ತು ಸಂವಿಧಾನ ಬದಲು ತಾಸುಗಟ್ಟಲೆ ಮಾತನಾಡುವಂಥ ಸಿದ್ದರಾಮಯ್ಯನವರು ಸ್ವತಃ ವಕೀಲರು ಆಗಿದ್ದರಿಂದ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ತಕ್ಷಣ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡ್ತಾ ಇದೆ, ಒತ್ತಾಯವನ್ನು ಮಾಡ್ತಾ ಇದೆ. ತಕ್ಷಣ ಅವರು ರಾಜೀನಾಮೆಯನ್ನು ಕೊಡದೇ ಇದ್ದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಾದ್ಯಂತ ಉಗ್ರವಾದ ಹೋರಾಟವನ್ನು ಕೈಗೊಳ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಹಗರಣದ ತೀರ್ಪೇನದ, ಇದು ನಿರೀಕ್ಷಿತವಾದಂಥ ತೀರ್ಪು. ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೌಟುಂಬಿಕ ಲಾಭಕ್ಕ, ಕೌಟುಂಬಿಕ ಸ್ವಾರ್ಥಕ್ಕ ಬಲಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಲೇಬೇಕಾದಂಥ ಪ್ರಸಂಗ ಬಂದಿದೆ.